ದಡ್ಡ ಮುಂಡೆ ನೋಡ್ಕೋಬೇಕು ಯಾವಾಗ ಬರುತ್ತೆ ಅಂತ. ಇಲ್ಲಿ ನೋಡ್ಕೊಂಡು ತಗೋಬೇಕು.
ನಿಮಗೆ ಪುಕ್ಷಟೆ ಕೊಡ್ತಾರ ಅವರು? ಏ ಬರಪ್ಪ ಈ ಕಡೆ. ಯಾವ್ಯಾವ ಡೇಟ್ಸ್ ಇದೆ, ಡೇಟ್ಗಳೆಲ್ಲ ನೋಡಿ, ಎಕ್ಸ್ಪೈರಿ ಡೇಟ್ ಇದೆ ಬಲ್ಲ.
ಏ, ಅದ್ ತಗೊಳ. ಏ, ಈ ಕಡೆನಾ? ಏ ಅಣ್ಣ, ಇದು ಹೋಗುತ್ತೆ, 24 ಹೋಗುತ್ತೆ. 24 ಎಕ್ಸ್ಪೈರಿ ನೆನ್ನೆ ಬಂದ್ರೆ ಭಯ ಪಡ್ಕೊತೀರಾ?
ಎಕ್ಸ್ಪೈರಿ ಆಗೋಗಿದೆಯಾ?
ಡೈಲಿ ಬರ್ತಾ ಇರುತ್ತೆ ಮೇಡಮ್, ಅದಕ್ಕೆ ಕಡಿಮೆ ಆಗ್ತದೆ.
ನೋಡ್ರಿ, 24 ಮುಗ್ದೋಗುತ್ತೆ. ನಿನ್ನೆ ಎಕ್ಸ್ಪೈರಿ. ಯಾಕೆ ಬಂದಿರೋದನ್ನ?
ಫುಡ್ಡಾರ ಯಾರು ಇದ್ದೀರಪ್ಪ?
ಏ, ಕೊಡಿ ಇಲ್ಲಿ, ಯಾಕೆ?
ಇದನ್ನ ಬರೋದು ಅಷ್ಟೇ, ಡೈಲಿ ಬರೋದು.
ನೋಡ್ರಿ, ಎಲ್ಲ ಎಕ್ಸ್ಪೈರ್ ಆಗಿದೆ ಇವಾಗ.
ಅದಾಯ್ತು. ಏನು ದಡ್ಡ ಮುಂಡೆ ನೋಡ್ಕೋಬೇಕು ಯಾವಾಗ ಬರುತ್ತೆ ಅಂತ. ಇಲ್ಲಿ ನೋಡ್ಕೊಂಡು ತಗೋಬೇಕು.
ನಿಮಗೆ ಪುಕ್ಷಟೆ ಕೊಡ್ತಾರ ಅವರು? ಪುಕ್ಷಟೆ ಕೊಡಂಗಿಲ್ಲ ನೀವು.
ದುಡ್ಡು ಕೊಟ್ಟು ತಗೊಂತಿದ್ದಾನೆ, ನೋಡ್ಕೋಬೇಕು. 5,000ದವರೆಗೂ, 25,000ದವರೆಗೂ.
ಯಾವ
ಅದಿದೆಯಮ್ಮ? ಆಯ್ತು ಬಿಡಿ. ಇದೆಲ್ಲ ಬಸ್ ಸ್ಟ್ಯಾಂಡ್ ಅಲ್ಲ ಸರ್, ಪ್ರೈವೇಟ್ ಇಲ್ಲ, ಪ್ರೈವೇಟ್ ಇಲ್ಲ.
ಪ್ರೈವೇಟ್ ಇಲ್ವಾ ಸರ್?
ಚೆಕ್ ಮಾಡಿ. ಇಲ್ಲ, ಬರ್ದಿದ್ವಿ. ಏ, ಚೆಕ್ ಮಾಡ್ಕೊಡ್ರಿ ಒಂದ್ಸಲ ಹೋಗ್ರಿ. ಅದು ಸೇಫ್ಟಿ ಆಫೀಸರ್ ಕರ್ಕೊಂಡು, ಫುಡ್ ಸೇಫ್ಟಿ ಆಫೀಸರ್ ಚೆಕ್ ಮಾಡ್ತೀನಿ. ಇಲ್ಲಿ ಇದೆ ಬಸ್ ಸ್ಟ್ಯಾಂಡ್ ಇದಿಲ್ವಲ್ರಿ DC?
Fine ಹಾಕ್ತಾವನೆ, ಫೈನ್ ಹಾಕ್ತಾವನೆ.
ಏ DC ಅವ್ರು ಬರಕ್ಕೆ.
ಇಲ್ಲಿ ರೆಗ್ಯುಲರ್ ಡಿಪೋ ಮ್ಯಾನೇಜರ್ ಇಲ್ಲ ಸರ್. ರೆಗ್ಯುಲರ್ ಡಿಪೋ ಮ್ಯಾನೇಜರ್ ಇಲ್ಲ, ಒಂದು ವರ್ಷದಿಂದ ಖಾಲಿ.
ಅಂಗಡಿ ಚೆಕ್ ಮಾಡ್ಕೊಂಡ್ ಬನ್ನಿ. ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ. ಹೋಗ್ರಿ, ನಮ್ಮವ್ರು ಒಂದು ಜನ.
ಸ್ಟಾಫ್ ಹೋಗ್ರಪ್ಪ.
ಎಲ್ಲಾರು ಹೋಗ್ಬೇಡ್ರಿ, ಇಬ್ರು ಹೋಗಿ ಅಂದ್ರೆ ಇಬ್ರು ಹೋಗ್ರಿ.
ಎಷ್ಟು ಜನ, ಎಷ್ಟು ಬಸ್ ಅಂತ ಪ್ರೈವೇಟ್ ಅವು?
ಇಲ್ಲಿ ಒಂದು 15 ಬಸ್ ಈ ಕಡೆ ಬರುತ್ತೆ, ಹಿಂಗ್ ಹೋಗುತ್ತೆ.
ನಿಮ್ಗೆ ಗೊತ್ತಿದ್ದಂಗೆ.
ಟೋಟಲ್ ಎಷ್ಟಿದಾವೆ ಬೆಳಿಗ್ಗೆ ಸಂಜೆ ತನಕ?
100 ಬಸ್ Private bus,
100 bus.
100 private bus.
Bus stand ಇಲ್ಲ, private bus.
No private bus stand, no private bus, 100 vehicles ಬರ್ತಾರೆ.
More than 100 private buses are plying from
sir, ಹಳ್ಳಿಗಳ ಬಸ್ ಸರಿಯಾಗಿ
ಯಾವ ಊರಿಗೆ ಇರ್ಬೇಕು? ಯಾವ ಸಂಸ್ಥೆ ಎಷ್ಟು ದೂರ ಆಗುತ್ತೆ? ಏ, ಎಲ್ಲಿ?
ಸರ್, ಹುಡುಗರೆಲ್ಲ ನಡುಪಲ್ಲಿಗೆ ಬರ್ತಾವ ನೋಡ, ಟೈಮ್ಗೆ ಬರಲ್ಲ.
ಸಣ್ಣ ಹೋಗ್ತಾ ಇಲ್ವಂತ ರಾಮಚಂದ್ರ. ಬರ್ತದು
ಲೇಟ್ಗ ಬರ್ತಾವ ಸರ್.
ಸರ್, ಇನ್ನೊಂದು ಕಲಿಕ್ರಿಗೆ ಬಸ್ಸೇ ಇಲ್ಲ ಸರ್.
ಹಾ, ಕಲಿ ಹೇಳಪ್ಪ.
ಎಷ್ಟು ದೂರ ಆಗುತ್ತೆ ಅದು?
ಅದು ಊರ್ ಪಕ್ಕದಲ್ಲ.
ಸರ್, ಇಲ್ಲಿಂದ 12-13 ಕಿಲೋಮೀಟರ್.
ಯಾಕೆ 12 ನಿಮಿಷ ಬಸ್ ಹಾಕಲ್ಲ ನೀವು?
ಬಸ್ಸೇ ಇಲ್ಲ ಸರ್ ಕಲ್ಕ್ರಿಗೆ.
ಕಲ್ಕೆರಿಗೆ ಒಂದ್ ಸಿಂಗಲ್.
ಇಲ್ಲ, ಒಂದ್ ಸಿಂಗಲ್ ಬೆಳಗ್ಗೆ ಟೈಮ್ ನಡುಪಲ್ಲಿ ಬಸ್ ಒಂದು ಸಿಂಗಲ್ ಬರುತ್ತೆ.
ನೀವು ಬಸ್ ಸ್ಟ್ಯಾಂಡ್ ಅಲ್ಲಿ
9 ಗಂಟೆಗೆ ಹೋಗುತ್ತೆ.
ಎಲ್ಲ ಒಂದೇ.
ಲೋಕಾಯುಕ್ತ ಬೋರ್ಡ್ ಹಾಕಿದ್ರ ಬಸ್ ಸ್ಟ್ಯಾಂಡ್ ಅಲ್ಲಿ? ಹಾಕು ಫಸ್ಟ್.
ಕಲ್ಕ್ರಿ
ಲೋಕಾಯುಕ್ತ ಬೋರ್ಡ್ ಇಲ್ಲ ಇಲ್ಲಿ. ಬಸ್ ಒಂದು ಬಸ್ ಹಾಕಿ. ನಮ್ಮವ್ರು ಯಾರು ಇನ್ಚಾರ್ಜ್ ಬಿಡಬಾರ್ದು.
ನಂಬರ್ ಕೊಡಿ ಫಸ್ಟ್, ನಾನು ಶೇರ್ ಮಾಡ್ತೀನಿ.
ಸರ್, ನಡುಪಲ್ಲಿ ಇದು ಒಂದ್ ಸಿಂಗಲ್ ಬರುತ್ತೆ.
ಹೇಳಿ.
ನಾಳೆ ಹಾಕ್ಸ್ಬೇಕು.
78.
ಸರ್, ಆಯ್ತು ಆಯ್ತು.
ಸರ್, ಆಮೇಲೆ ಮಿಣಜನಹಳ್ಳಿಯಿಂದ 4
ಎಲ್ಲ ಬಸ್ ಸ್ಟ್ಯಾಂಡ್
ನೀವೇನ್ ಮಾಡ್ತೀರಿ?
ಶೇರ್ ಮಾಡ್ತೀನಿ, ಈಗಲೇ ತೆಗೆದಾಕಿರ್ತೀನಿ.
ಕಲ್ಕ್ರಿದು ಬಸ್ಸೇ ಇಲ್ಲ.
ಯಾಕೆ ಕಂಪ್ಲೇಂಟ್ ಕೊಡಲ್ಲ ನಮ್ಗೆ?
ಸರ್, ಸಲ ಕೊಟ್ಟಿದ್ದೀವಿ ಸರ್.
ನಡುಪಲ್ಲಿ ಕಲ್ಕ್ರಿ
ನಮಗ್ ಕೊಡ್ಬೇಕು, ಲೋಕಾಯುಕ್ತ ಪೊಲೀಸ್ ಕೊಡ್ಬೇಕು.
ಮಕ್ಕಳು ಪಾಪ 4 ಕಿಲೋಮೀಟರ್ ನಡೀತಾರೆ ಸರ್. ಸುಮಾರು 30 ಜನ ಮಕ್ಕಳು.
YV
ಒಂದ್ ಬಸ್
ಬರ್ಕಪ್ಪ,
ಸರ್, ಸ್ಕೂಲ್ಗೆ
ಹಾಕೊಳಕ್ ಆಗಿಲ್ಲ ಸರ್.
ನನ್ನ ಎಲ್ಲ ವರ್ಡ್
ಮಕ್ಕಳು ಹೋಗ್ಬೇಕು ಅಂದ್ರೆ ತೊಂದರೆ ಆಗ್ತದೆ.
ಅವ್ರ ಹೆಸರು ಬರ್ಕ, ಊರ ಹೆಸರು ಬರ್ಕ,
ಇದೆ ಎಲ್ಲರ
ಅವ್ರಿಗೆ
ಯಾವ ಬಸ್ ಇಲ್ಲ ಅಂತ.
ಸ್ಪೆಂಡ್ ನಾಲ್ಕು ಕಡೆ ಅದ್ಬಿಟ್ಟು ನನ್ ಫೋಟೋ ಹಾಕ್ಬೇಕು ನೋಡಿ, ನನ್ನ ನಂಬರ್ ಅದು.
ಮಿಣಜನಹಳ್ಳಿ, ಬಾಲಕೃಷ್ಣ ಬಾಲಕೃಷ್ಣ.
ಬಸ್ಸುಗಳೇ ಸರಿ
ನೀವು ವಿದ್ಯಾರ್ಥಿ ಮುಖಂಡ ಏನ್ ಮಾಡಿದೀಯಾ?
ಈಗ ಒಂದ್ ಕೆಲಸ ಮಾಡೋಣ.
ಎಲ್ಲಿ
ಇವ್ರು ಬರ್ಕೊಳ್ಳಿ ಇವರು.
ಅಲ್ಲ, ಇವ್ರ KSRTC
ಕೊಟ್ಟಿದ್ದೀವಿ, ಮಾಡಿದ್ದೀವಿ,
ಒಂದು ಅರ್ಜಿ ಕೊಡಿ.
ಅವ್ರಿಗೆ
ತಂದಿಲ್ಲ ಸರ್. ಈಗ
ಮ್ಯಾಚ್ ಬೇಡ ಸರ್, ರಿಪೋರ್ಟ್ ಕೊಡಿ.
55
ಏನು
ಕಂಪ್ಲೇಂಟ್ ಕೊಡ್ಬಾರ್ದು.
55 7.
ಕೊಡು, ಕೊಡು ಫಸ್ಟ್.
ಏನಾಯ್ತು ಈ ಹುಡುಗಿ
ಸರ್, ಸುಮಾರು
ತಗೊಂಡು ಕೋಲಾರ
ಕೊಡ್ತೀನಿ, ಆಯ್ತು.
30 ಕೊಟ್ಟಿದ್ದೀವಿ ಸರ್ ಅರ್ಜಿ.
ಕೋಲಾರ ಯಾವ ಊರಿಗೆ ಬಸ್ ಇಲ್ಲ, ಎಲ್ಲಿ ಮಕ್ಕಳು ನಡ್ಕೊಂಡು ಹೋಗ್ತಾರೆ ಕೊಡಿ.
ಗೋಪಾಲ್ಗೆ ಬಸ್ ಇಲ್ಲ ಮಿಂಜನಹಳ್ಳಿಯಿಂದ.
ಒಂದು ಆಚೆ
ಮಕ್ಕಳು ಒಂದು 35.
ಇಲ್ಲಪ್ಪ, ಡಿಪೋ ಮ್ಯಾನೇಜರ್ ಬರೋ ಕೇಳು.
ಸರ್, ವರ್ಷದಿಂದ ಇಲ್ಲ ಸರ್, ಡಿಪೋ ಮ್ಯಾನೇಜರ್ ಒಂದು ವರ್ಷದಿಂದ ಇಲ್ಲ.
ಏ ಇದಾರಂತಲ್ಲ.
ಕಲಿಕ್ರಿ ಗಾಡಿ ಬೆಳಗ್ಗೆ ಒಂದು ಸಿಂಗಲ್
ಯಾರಿದ್ದಾರ? ಯಾರ ಏ ಚಾರ್ಜ್ ಕರೀರಿ, ಯಾರ ಇದ್ರೆ ಎಲ್ಲ ಅವ್ರ.
ನೀವೊಂದ್ ಕೆಲಸ ಮಾಡಿ, ಆದಷ್ಟು ಇಲ್ಲೇ ಇಟ್ಬಿಡು.
ಹಾ, ಇಲ್ಲ ಅಷ್ಟು.
ಒಬ್ರು ಯಾರಾದ್ರೂ ಬರ್ಕೊಳ್ಳಿ, ಮೂರ್ ಮೂರ್ ಜನ ಬರ್ಕೊಳ್ಳೋದು.
ಏ ಅಂಜನಪ್ಪ, ಸ್ವಲ್ಪ ಜೊತೆಗೆ ಬೇಗ ಬರ್ಬೇಕು.
ಏನಿದೆ?